ನಮಸ್ಕಾರ ಸಾಮ್ ಟಿವಿ ವೀಕ್ಷಕರಿಗೆಲ್ಲ ಇಂದಿನ ಸುದ್ದಿ ಸಂಚಿಕೆಗೆ ಸ್ವಾಗತ ಸುಸ್ವಾಗತ.
ಮಾಧ್ಯಮದ ಸ್ನೇಹಿತರಿಗೆ ಮುಂಜಾನೆ ಶುಭಾಶಯಗಳನ್ನು ಕೋರುತ್ತಾ, ಇವತ್ತೊಂದು ಪತ್ರಿಕಾ ಪ್ರಕಟಣೆಯನ್ನು ಮಾಡಲಿಕ್ಕೆ ಡಾಕ್ಟರ್ ಅಂಬೇಡ್ಕರ್ ಜನಜಾಗೃತಿ ಸೇವಾ ಸಂಘಟನೆ ಪರವಾಗಿ ತಮ್ಮನ್ನೆಲ್ಲ ಕರೆದಿದ್ದಕ್ಕೆ, ತಾವು ತಮ್ಮ ಅಮೂಲ್ಯವಾದ ವೇಳೆಯನ್ನು ಕೊಟ್ಟು ನಮಗೆ ಸಹಕಾರ ನೀಡಿದ್ದಕ್ಕೆ ಅಂಬೇಡ್ಕರ್ ಜನಜಾಗೃತಿ ಸೇವಾ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಎಲ್ಲ ಸದಸ್ಯರ ಪರವಾಗಿ ತಮ್ಮನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಈ ಪತ್ರಿಕಾ ಮಾಧ್ಯಮ ಕರೆಯುವ ಉದ್ದೇಶ ಅಂದರೆ, ಮುಂಬರುವ ದಿನಗಳಲ್ಲಿ ಚಿಕ್ಕೋಡಿಯನ್ನು ಜಿಲ್ಲಾ ಘೋಷಣೆ ಮಾಡಬೇಕಾದ್ರೆ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಹೆಸರಿನ ಮೇಲೆ ಜಿಲ್ಲೆಯನ್ನು ಘೋಷಿಸಬೇಕಂತ ಈ ಒಂದು ಪತ್ರಿಕಾ ಹೇಳಿಕೆ ಕೇಳಲಿಕ್ಕೆ ತಮ್ಮನ್ನೆಲ್ಲ ಕರೆಸಿದ್ದೇವೆ. ಇದನ್ನು ಉದ್ದೇಶಿಸಿ ನಮ್ಮ ಸಂಘದ ಅಧ್ಯಕ್ಷರು ಆದಂಥ ಸನ್ಮಾನ್ಯ ರಾವಸಾಬನ ಫಕೀರಿಯವರು ಮಾತನಾಡಬೇಕಂತ ಅವರಲ್ಲಿ ಕೋರಿಕೊಳ್ತೇನೆ.
ಎಲ್ರಿಗೂ ಜೈ ಭೀಮ್ ವಂದನೆಗಳು. ಇವತ್ತಿನ ಈ ಪತ್ರಿಕಾ ಮಾಧ್ಯಮಕ್ಕೆ ತಮ್ಮನ್ನೆಲ್ಲ ಕರೆಸಿದ ಬಗ್ಗೆ ನಮ್ಮ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿರ್ತಕ್ಕಂಥ ಸುದರ್ಶನ್ ತಮ್ಮಣ್ಣವರು ತಮ್ಮೆಲ್ಲರಿಗೆ ಹೇಳಿದ್ದಾರೆ. ಬಹುಕಾಲದ ಒಂದು ಇವತ್ತು ನನಸಾಗ್ತಕ್ಕಂಥ ಈ ನಮ್ಮ chikkodi ಹೋರಾಟ ಸಮಿತಿಯಿಂದ chikkodi ಜಿಲ್ಲೆ ಆಗಬೇಕಂತ ಸಾಕಷ್ಟು ವರ್ಷಗಳಿಂದ ಪ್ರಯತ್ನ ನಡೀತಾ ಇದೆ. ಆ ಪ್ರಯತ್ನಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ಜಿಲ್ಲೆ ಆಗ್ಬೋದು ಅಂತ ತಿಳಿದು ನಾವು ಊಹಿಸ್ತಾ ಇದ್ದೇವೆ.
ಒಂದು ವೇಳೆ ಆ ಜಿಲ್ಲೆ ಆದರೆ ಆ ಜಿಲ್ಲೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಹೆಸರನ್ನು ಕೊಡಬೇಕು. ಯಾಕೆಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರು ಈ chikkodi, ನಿಪ್ಪಾಣಿ ಈ ಕ್ಷೇತ್ರದಲ್ಲಿ ಜೊತೆಗೆ ನಾ ಅವರು ಒಂದು ಈ ನಮ್ಮ chikkodi ಒಂದು ನ್ಯಾಯಾಲಯದಲ್ಲಿ ಅವರು ನ್ಯಾಯವನ್ನು ಒಂದು ನ್ಯಾಯ ಕೊಡಿಸಿ ಹೋದಂಥವ್ರು ಇದ್ದಾರೆ. ಹಂಗಾಗಿ ಅವ್ರ ಹೆಜ್ಜೆ ಗುರುತು ಅಂತ ತಿಳಿದು ಅವರ ಪಾದಸ್ಪರ್ಶ ಈ ನಮ್ಮ ಚಿಕ್ಕೋಡಿಗಿದೆ. ಸೊ ಆದ್ದರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನು ಕೊಡಬೇಕಂತ ತಿಳಿದು ನಾವು ಡಾಕ್ಟರ್ ಅಂಬೇಡ್ಕರ್ ಜನಜಾಗೃತಿ ಸೇವಾ ಸಂಘ ವತಿಯಿಂದ ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಮತ್ತು ಅದನ್ನು ನಾವು ಕಳ್ಕಳಿಯಿಂದಲೂ ಕೇಳ್ತಾ ಇದ್ದೀವಿ. ಯಾಕೆಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಈಗಾಗಲೇ ಉತ್ತರ ಪ್ರದೇಶದಲ್ಲಿ ಬಾಬಾ ಸಾಹೇಬ್ರನ್ನ ಹೆಸರನ್ನು ಈಗಾಗಲೇ ಇಟ್ಟಿದ್ದಾರೆ. ಅಲ್ಲಿ ಉತ್ತರ ಪ್ರದೇಶದಲ್ಲಿ ಅನೇಕ ಜಿಲ್ಲೆಗಳಲ್ಲಿ, ಉತ್ತರ ಪ್ರದೇಶದ ಕೆಲವೊಂದು ಜಿಲ್ಲೆಗಳಲ್ಲಿ ಇಟ್ಟಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲಿ ಚಿಕ್ಕೋಡಿಯಲ್ಲಿ ಬಂದದಂತ, chikkodi ಆಗಲಿ ಅಥವಾ ನಿಪ್ಪಾಣಿಯಲ್ಲಿ, ನಿಪ್ಪಾಣಿಯಲ್ಲಿ ಅವರು ಇದರಲ್ಲಿ ಅವರು ಹಾಲ್ಟ್ನು ಇದ್ರು. ಇಲ್ಲಿ ಎರಡು ಮೂರು ದಿನ ಇಲ್ಲೇ ಇದ್ರು ಅವರು, ನಿಪ್ಪಾಣಿಗಳು ವಾಸ್ತವ್ಯ ಇದ್ರು. ಆ ಒಂದು ಹಿನ್ ಆ ಹಿನ್ನೆಲೆಯಲ್ಲಿ ಈ ಚಿಕ್ಕೋಡಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಹೆಸರು ಇಟ್ಟಿದ್ದಾದರೆ ಈ ಚಿಕ್ಕೋಡಿಗೆ ಮತ್ತಷ್ಟು ಒಂದು ಮೆರುಗು ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ತಿಳಿದ ಈ ತಮ್ಮ ಪತ್ರಿಕೆಗಳ ಮುಖಾಂತರ ನಾವು ತಮಗೆ ತಿಳಿಸಬಯಸುತ್ತೇನೆ. ಒಂದು ಗೌರವ ಸಲ್ಲಿಸೋದಂಗೆ ನಾವು ಅವರಿಗೆ ಒಂದು ಇದು ಕೊಟ್ಟಂಗೆ, ಒಂದು ಏನು ಒಂದು ರಿಸ್ಪೆಕ್ಟ್ ಕೊಟ್ಟಂಗೆ ಆಗ್ತದೆ. ಅದಕ್ಕೆ ನಾವು ಈ ಚಿಕ್ಕೋಡಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಕೊಡಬೇಕು ಅಂತ ತಿಳಿದು ನಾವು ಕರ್ ಮಾನ್ಯ ಕರ್ನಾಟಕ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ಇದ್ದೇ ಇರುತ್ತೆ, ಇದು ಅದರಲ್ಲೇನು ಎರಡು ಮಾತಿಲ್ಲ.
ಆಕಸ್ಮಿಕ ಇಲ್ಲಾಗಿತ್ತಂದ್ರೂ ನಾವು ಸರ್ಕಾರದ ವಿರುದ್ಧ ನ್ಯಾಯಾಲಯದಾಗ ರಿಟ್ ಹಾಕ್ತೀವಿ. ಯಾಕಂದ್ರೆ ಇದು ಕೇವಲ ನಾಲ್ಕು ವರ್ಷ ಐದು ವರ್ಷದಿಂದ ಅಲ್ಲ, ಕಳೆದ ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಒಂದು ಹೋರಾಟ ಮಾಡ್ತಾವ. ಈ ಹೋರಾಟಕ್ಕೆ ಬೆಲೆನೇ ಇಲ್ಲ ಅಂತಂದ್ರೆ ನಮಗೆ ಸರ್ಕಾರ ಅದಕ್ಕೆ ಬೇಕು?
ಅದಕ್ಕಿಂತ ಮೊದಲ ಜೆ ಎಚ್ ಪಾಟೀಲ್ ಸರ್ಕಾರ ಇದ್ದಾಗ chikkodi ಆಲ್ರೆಡಿ ಘೋಷಣೆ ಮಾಡಿದ್ರೆ ಅದು ಜಾರಿಯಲ್ಲಿ ಆಗಿಲ್ಲ.
ಮಾಡಿದ್ರು ಕರೆಕ್ಟ್.
ಅವ್ರು ಮಾಡಿದ ಉದ್ದೇಶದಿಂದ ನಾವು ಈಗ ಫಾಲೋಅಪ್ ಮಾಡ್ತಿರೋದು. ನಾವು ಮಾಡಂತ ಇದು ಕೋ ಇದು ಕೂಸು ಹುಟ್ಟೋಕ್ಕಿಂತ ಮೊದಲು ಕುಲ ವ್ಯವಸ್ಥೆ ಇಲ್ಲ. ಈಗ ಆಲ್ರೆಡಿ ಅದು ಹೊಟ್ಟೆ ತಯಾರಾದಿದ್ದಾಗೈತಿ, ಅದಕ್ಕೆ ನಾವು ತಯಾರು ಮಾಡ್ತಾ ಇದ್ದೀವಿ ಅಷ್ಟೇ. ಅಂದ್ರೆ ಜಿಲ್ಲಾ ಆಗಬೇಕು, ಬಾಬಾ ಸಾಹೇಬ್ ಹೆಸರಲ್ಲಿ ಜಿಲ್ಲಾ ಆಗಬೇಕು ಅನ್ನೋ ಉದ್ದೇಶ.
ಈಗಾಗಲೇ ಸರ್ಕಾರ ಏನು ಮಾಡೈತೆ,
ಡಿಕ್ಲೇರ್ ಮಾಡಿ ನಾಮಕರಣ ಮಾಡೋದು ಅಷ್ಟೇ ಅದು.
ಡಿಕ್ಲೇರ್ ಇಷ್ಟ, ಬೇರೆ ಏನಿಲ್ಲ.
ಸರ್ಕಾರ ಈಗಾಗಲೇ ಶೈಕ್ಷಣಿಕ ಜಿಲ್ಲೆ ಅಂತ ಘೋಷಣೆ ಮಾಡ್ಕೊಂಡಿದ್ದೆ. ಅದು ಆ ಶೈಕ್ಷಣಿಕ ಜಿಲ್ಲೆ ಬೇಡ, ಜಿಲ್ಲೆನ ಆಗಲಿ ಅಂತ ನಮ್ಮ ತಯಾರಿ ಅಧಿಕೃತವಾಗಿ.
ಹಾ, ಅಧಿಕೃತ.
ಮೂವತ್ತರಿಂದ ನಲವತ್ತು ವರ್ಷ ತನಕ ಹೋರಾಟ ಮಾಡ್ಕೊಂಡು ಬಂದರು. ಮೊಟ್ಟ ಮೊದಲ ಜಿಲ್ಲೆ chikkodi ಜಿಲ್ಲೆ ಬೇಕಂತ ನಮ್ಮವರು ಹೋರಾಟ ಮಾಡ್ಕೊಂಡು ಬಂದಾಗ ಪ್ರಾತಿನಿಧ್ಯ ಮೊದಲು ಅವರಿಗೆ ಕೊಡಬೇಕು. ನಂತರ ತಾಲೂಕು ಏನೇ ಅವ್ರು ಕೇಳಿದ್ರಲ್ಲ, ಅವ್ರಿಗೆ ನಂತರ ಕೊಡುವಾಗ ಅದು ನಮ್ಮ ತಕರಾರಿಲ್ಲ. chikkodi ಜಿಲ್ಲೆ ಘೋಷಣೆ ಮೊದಲು ನಮಗೆ ಕೊಡಬೇಕಂತ ನಾವು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಹೇಳ್ತೀವಿ.
ಮತ್ತು ಭೌಗೋಳಿಕವಾಗಿ ಸಮಿತಿ ಕೂಡ ಚಿಕ್ಕೋಡಿಯನ್ನು ಆಯ್ಕೆ ಮಾಡಿದೆ ಸರ್ ಅದು.
ಆಯ್ಕೆ
ನಮ್ಮ chikkodi ಜಿಲ್ಲಾ ಆಗಕ್ಕೆ ಎಲ್ಲರದು ಎಲ್ಲರದ್ದು ಇದನ್ನು ಒಪ್ಪಿಗೆ ಐತ್ರಿ. ಯಾಕಂದ್ರೆ ಈ ಸೈಡ್ ಏನು ಹತ್ತಿ ಇವಾಗ ಅಂತ ಅವ್ರದ್ದೆಲ್ಲರೂ ಒಪಿನಿಯನ್ chikkodi ಆಗ್ತಕ್ಕಂಥ ಯೋಗ್ಯತೆ ಬಿದ್ದೆ ಅದಕ್ಕೆ. ಯಾಕಂದ್ರೆ ಎಲ್ಲ ಆಫೀಸರ್ ಅದಾವು. ಈಗ ಬರೀ ಒಂದು ಮೂರು ಆಫೀಸ್ ಬಂದ್ರೆ D C office, S B office, ಮುಂದೆ ಸಿ ಎಸ್ಸು, ಇವು ಮೂರು ಬಂದರೆ ನಮ್ಮ ಜಿಲ್ಲಾ ನಮ್ಮದು ಯೋಗ್ಯತೆ ಐತಿ. ಜಿಲ್ಲಾ ಕೊಡ್ಬೇಕಂತ ನಾವು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ.
ಅಲ್ಲ, ನಮಗ ನಮಗ ಆತ್ಮೀಯತೆ ಆದಾಯ ಅನ್ನೋದೇ ಕಾಯಂ ಜೀವನ. ಮತ್ ಮತ್ತೆ ಆಕ್ಚುಲಿ ಜಿಲ್ಲಾ ಘೋಷಣೆ ನಿಮ್ಮ ಕಡೆಯಿಂದ ಇವರ ನಿಕಟ ಸಂಬಂಧವು ಚಿಕ್ಕೋಡಿಗೆ ಬಹಳಷ್ಟು ಇರುವುದರಿಂದ ಈ ಹೆಸರಿನಲ್ಲೇ ಜಿಲ್ಲೆಯನ್ನು ಘೋಷಣೆ ಮಾಡಬೇಕಂತ ವಿನಂತಿ ಪೂರ್ವಕ ಕೋರಿಕೊಳ್ಳುತ್ತೇವೆ.